ತಿಪ್ಪಾರೆಡ್ಡಿಗೆ ಸ್ವಾಗತ ಮಾಡುವ ಅನಿವಾರ್ಯತೆ ಪಕ್ಷಕ್ಕಿಲ್ಲ. ಚಿತ್ರದುರ್ಗದ ಬಿಜೆಪಿ ಹಿರಿಯ ಹಾಗೂ ಮಾಜಿ ಶಾಸಕ ತಿಪ್ಪಾರೆಡ್ಡಿ ಅವರು ನನ್ನ ಮತ್ತು ನಮ್ಮ ಪಕ್ಷದ ವಿರುದ್ಧ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ. ಅವರನ್ನು ನಾನು ಸ್ವಾಗತಿಸುವ ಪ್ರಶ್ನೆಯೇ ಇಲ್ಲ ಎಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಹೇಳಿದರು.
ಅದಕ್ಕೆ ಇದೊಂದು ಇಷ್ಟಕ್ಕೋಸ್ಕರ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕಲ್ಲ ಅನ್ನುವಂಥದ್ದು ನನಗೆ ಆಶ್ಚರ್ಯ. ಮೊನ್ನೆ ಚುನಾವಣೆಯ ವಿಚಾರವಾಗಿ ಚುನಾವಣೆಗೆ ಭಾಗವಹಿಸಿದಂಥ ಮತದಾರರಿಗೆ ವಂದನೆಗಳನ್ನು, ಅಭಿನಂದನೆಗಳನ್ನು ತಿಳಿಸೋಕ್ಕೋಸ್ಕರ ಮಾಧ್ಯಮಗೋಷ್ಠಿ ಕರೆದಿದ್ವಿ. ತಾವೆಲ್ಲ ಭಾಳ ಗೌರವವಾಗಿ ಬಂದಿದ್ರಿ, ಇವತ್ತು ಗೌರವವಾಗಿ ಬಂದಿದ್ರಿ, ಸ್ವಾಗತ. ಅಲ್ಲಿ ಅನಗತ್ಯವಾಗಿ ಒಂದು ವಿಚಾರ ಚರ್ಚೆಗೆ ಬಂತು. ತಿಪ್ಪಾರೆಡ್ಡಿಯವರ ವಿಚಾರ, ಅದು ವಿಚಾರ ಚರ್ಚೆಗೆ ಬಂದಾಗ ನಾನು ಮೊದಲೇ ಹೇಳಿದೆ, ಅದು ಇಲ್ಲಿ ನಮ್ಮ ಹತ್ರ ಚರ್ಚೆಗೂ ಇಲ್ಲ, ಅದು ವಿಚಾರನೂ ಅಲ್ಲ, ಅದು ಯಾಕೆ ಚರ್ಚೆ ಮಾಡ್ತೀರಿ ಅನ್ನುವಂಥ ಮಾತನ್ನು ಹೇಳಿದೆ. ಅದು ಒಂದು ಪತ್ರಿಕೆಯಲ್ಲಿ ತಿಪ್ಪಾರೆಡ್ಡಿಯವರಿಗೆ ನಾನು ಸ್ವಾಗತ ಮಾಡಿದ್ದೇನೆ ಪಕ್ಷಕ್ಕೆ ಸೇರಿದ್ದೇನೆ ಅನ್ನುವಂಥ ವರದಿಯನ್ನು ನೋಡಿ ನಮ್ಮ ಪಕ್ಷದ ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ ಗೊಂದಲ ಪ್ರಾರಂಭವಾಗಿತ್ತು ನಿನ್ನೆಯಿಂದ. ನಾನು ತಿಪ್ಪಾರೆಡ್ಡಿಯವರನ್ನ ಪಕ್ಷಕ್ಕೆ ಸ್ವಾಗತಿಸುವಂಥ ಪ್ರಶ್ನೆಯೇ ಇಲ್ಲ. ತಿಪ್ಪಾರೆಡ್ಡಿಯವರು ನನ್ನ ವಿರುದ್ಧ ಚುನಾವಣೆಯನ್ನು ಮಾಡಿದ್ದಾರೆ ನಿನ್ನೆ ಮೊನ್ನೆವರೆಗೂ. ನಾನೇಕೆ ಅವ್ರನ್ನ ಸ್ವಾಗತ ಮಾಡಲಿ? ಅಂತಹ ಅನಿವಾರ್ಯತೆ ಪಕ್ಷಕ್ಕಿಲ್ಲ. ಅವರು ಸಹ ಎಲ್ಲೂ ಪಕ್ಷಕ್ಕೆ ಬರ್ತೀವಿ ಅಂತ ಹೇಳಿಲ್ಲ. ನಾವು
ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ತಿಪ್ಪಾರೆಡ್ಡಿಯವರನ್ನು ಸ್ವಾಗತ ಮಾಡುವ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಅವರು ಪಕ್ಷಕ್ಕೆ ಬರುತ್ತೇವೆಂದು ಹೇಳಿಲ್ಲ ಎಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.